ಒಳ್ಳೆ ಅದ್ಭುತ ಅಂತ ಹೇಳ್ಬೋದು. ಏನಕ್ಕೆ ಅಂದರೆ ಹೊಸ ಪ್ರಯತ್ನ ಆ್ಯಂಡ್ ಸಿನಿಮಾ ಡ್ಯೂರೇಷನ್ ತುಂಬಾ ಬ್ರಿಲಿಯಂಟ್ ಆಗಿದೆ. ಫಸ್ಟ್ ಹಾಫಲ್ಲಿ ಏನೋ ಏನು ಹಿಂಗಿದೆ ಅಂತ ಅನ್ನಿಸ್ತು, ಸೆಕೆಂಡ್ ಹಾಫಲ್ಲಿ ಎಲ್ಲನೂ ಅನ್ಫೋಲ್ಡ್ ಆಗ್ತಾ ಹೋಯಿತು. ಆ್ಯಂಡ್ ಈ ಸಿನಿಮಾದಲ್ಲಿ ಮೂರು ಜನ ಹೀರೋ ಇದ್ದಾರೆ. ಅದರಲ್ಲಿ ಫಸ್ಟ್ ಹೀರೋ ನಮ್ಮ ಡೈರೆಕ್ಟರ್ ರಕ್ಷಿತ್ ಸರ್. ಯಾಕೆಂದರೆ ಸ್ಕ್ರೀನ್ ಪ್ಲೇ ತುಂಬಾ ಬ್ರಿಲಿಯಂಟ್ ಆಗಿದೆ. ಸ್ಕ್ರೀನ್ ಪ್ಲೇಸ್ ಮೇಜರ್ ಎಲ್ಲ ಸಿನಿಮಾಲೂ ತುಂಬಾ ಬ್ರಿಲಿಯಂಟ್ ಆಗಿದೆ. ಆ್ಯಂಡ್ ಎರಡನೇ ಹೀರೋ ಬಂದು ನಮ್ಮ ಮಂಜು ಸರ್. ಯಾಕೆಂದರೆ ತುಂಬ ನ್ಯಾಚುರಲ್ ಆ್ಯಕ್ಟಿಂಗ್ ಅಂತ ಹೇಳ್ಬೋದು. ಆ್ಯಂಡ್ ಖುಷಿ ವಿಚಾರ ಏನು ಅಂದರೆ, ನೆಗೆಟಿವ್ ಶೇಡ್ ಮಾಡ್ತಾ ಇದ್ದೀನಿ ಅಂತ ಗೊತ್ತಿದ್ರೂ ಅಷ್ಟು ಧೈರ್ಯವಾಗಿ ಮಾಡೋದು, ಈ ಥರ ಕ್ಯಾರೆಕ್ಟರ್ಸು ನಿಭಾಯಿಸೋದು ತುಂಬಾ ಕಷ್ಟ. ಯಾಕೆಂದರೆ ನಾವು ಥಿಯೇಟರ್ಸಿಂದ ಬಂದಿರೋದು, ಅಂದರೆ ರಂಗಭೂಮಿಯಿಂದ ಬಂದಿರೋದು. ಸೊ ತುಂಬಾ ಚೆನ್ನಾಗಿ ಮಾಡಿದರೆ ಗೊತ್ತಾಗುತ್ತೆ, ತುಂಬ ಇಂಟೆನ್ಸ್ ಕ್ಯಾರೆಕ್ಟರ್ ಇದು. ಈ ಸಿನಿಮಾದಲ್ಲಿ ನನ್ನ ಗೆಳೆಯ ಯಶ್ ಸರ್ ಅವರು ಎಕ್ಸ್ಟ್ರಾಡಿನರಿ ಆ್ಯಕ್ಟಿಂಗ್ ಮಾಡಿದರೆ. ಸ್ಕ್ರೀನ್ ಸ್ಪೇಸು ಈಕ್ವಲ್ ಆಗೇ ಇದೆ ಆ್ಯಕ್ಚುಲಿ. ಸ್ಕ್ರಿಪ್ಟಿಂಗಲ್ಲೂ ಅಷ್ಟೇ ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ದಾರೆ. ನಾನು ಯಾವುದೋ ಒಂದು ಶಾಟ್ ಕೇಳಿದೆ ಅಲ್ವಾ, ಇದು ಸ್ಟಾಕ್ ಶಾಟಾ ಅಂತ, ಪ್ರತಿಯೊಂದು ಶಾಟನ್ನು ಇವರು ಶೂಟ್ ಮಾಡಿರೋದು. That is very very good. And ಪಾಪ ಮೇಡಮು ಯಾವಾಗಲೂ ತಲೆ ಸುತ್ತ ಬೀಳ್ತಾ ಇರ್ತಾರೆ. ಅರ್ಚಿತಾ ಮೇಡಮ್ಗೂ all the best. And Prezi sir, all the best sir. Thank you so much ಈ ಥರ ಆಪರ್ಚುನಿಟಿ ಕೊಟ್ಟಿರೋದಕ್ಕೇ thank you so much. ಇಡೀ ಎಂಟೈರ್ ಟೀಮ್ಗೆ ಆಲ್ the best. ಎಲ್ಲ ಕನ್ನಡ ಕಲಾಭಿಮಾನಿಗಳು ದಯವಿಟ್ಟು ಒಳ್ಳೆ ಚಿತ್ರ ಬಂದಾಗ ನೀವೆಲ್ಲರೂ ಬೆಂಬಲಿಸಿದ್ದೀರಾ. ಸೊ ಈ ಚಿತ್ರನ ನೀವು ಗೆಲ್ಲಿಸ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ಆ್ಯಂಡ್ ನಾನಾಗಲೇ ಹೇಳ್ದಂಗೆ 1.5 ಅವರ್ ಮೇಲೆ ಸಿನಿಮಾ ಇಲ್ಲ. Especially family audience thoroughly they'll enjoy for sure. ದಯವಿಟ್ಟು ಚಿತ್ರ ಬಂದಿದೆ, ಗೆಲ್ಸ್ಕೊಡಿ, ಅದು ನಿಮ್ಮ ಜವಾಬ್ದಾರಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. Thank you so much. ನನಗೆ ಇಲ್ಲಿ ಕರೆದು ಒಂದು ಒಳ್ಳೆ ಸಿನಿಮಾ ತೋರಿಸಿದ್ದಕ್ಕೆ ಇಡೀ ತಂಡಕ್ಕೆ thanks ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜಯ ಆಂಜನೇಯ.
ಬಟ್ ಕನ್ನಡ ಸಿನಿಮಾಗಳು ಒಂದಷ್ಟು ಹೊಸ ಪ್ರಯೋಗಗಳು ಮಾಡ್ತಿರ್ಬೇಕಾದ್ರೆ ಕೆಲವೇ ಬೆರಳೆಣಿಕೆಯಷ್ಟು ಜನ ಮಾತ್ರ ಬಂದು ಈ ಥರ ಸಪೋರ್ಟ್ ಮಾಡೋದು. ನಮ್ಮ ಇಡೀ ತಂಡ ಧ್ರುವ ಸರ್ಜಾ ಸರ್ಗೆ ನಾವು ಕೃತಜ್ಞತೆ, ಅಭಿನಂದನೆಗಳು. ಯಾಕಂದ್ರೆ ನೀವು ಬಂದು ಅಂದರೆ ಪ್ರತಿಯೊಬ್ಬರಿಗೂ ಟೈಮ್ ಅನ್ನೋದು ಭಾಳನೇ ಇಂಪಾರ್ಟೆಂಟು. ಅಂದರೆ ಇವತ್ತು ಗೊತ್ತಾಗುತ್ತೆ, ಒಂದು ಮನೆಯಿಂದ ಬರಬೇಕು ಅಂದರೆ, ಒಂದು ಜಾಗಕ್ಕೆ ಬರಬೇಕಂದ್ರೆ 1 ಅವರ್, ಹೋಗ್ಬೇಕಾದ್ರೆ 1 ಅವರ್, ಇಲ್ಲಿ 1.5 ಅವರು, ಒಂದು 4-5 ಅವರು ಟೈಮ್ ಕೊಟ್ಟು ಹೊಸ ತಂಡಕ್ಕೆ ಸಾಥ್ ಕೊಡೋಕೆ ಬಂದಿದ್ದಕ್ಕೆ thank you, thank you so much.
ಅದು ಕೂಡ ನಿಜ ಹೇಳ್ಬೇಕೇನಂದ್ರೆ, ನಾವು ಒಂದೇ ಸಲ ಇವ್ರಿಗೆ ಕಾಲ್ ಮಾಡಿದ್ದು, ಒಂದೇ ಸಲ ಮೀಟ್ ಆಗಿದ್ದು. ಅದಕ್ಕೂ ಮೀಟ್ ಆಗಿದ್ದು ನಿನ್ನೆ ಎಲ್ಲ ಮೊನ್ನೆ, ಇವತ್ತು ಡೇಟ್ ಕೊಟ್ಟರು, ಬಂದರು, ಮೂವಿ ನೋಡಿದ್ರು. ಅದು ಕೂಡ ಏನೋ ನಾಳೆ ಬರ್ತಾನೆ ನಾಳೆ ಬರ್ತಾನೆ ಏನಿಲ್ಲ, ನಿನ್ನೆ ಅವ್ರು ಸ್ವಲ್ಪ ಬ್ಯುಸಿ ಇದ್ರು, ಇವತ್ತೇ ಡೇಟ್ ಕೊಟ್ಟರು, ಕರೆಕ್ಟ್ ಟೈಮ್ ಬಂದು ಮೂವಿ ನೋಡಿದ್ರು. Thank you ಅಣ್ಣ, ನಮ್ಮ ಟೀಮ್ ಕಡೆಯಿಂದ thank you very much. ನೀವು ಬಂದಿದ್ದು ತುಂಬ ನಮಗೆ ತುಂಬ help ಆಯಿತು.
thank you ಎಲ್ರಿಗೂ, thank you so much ಬಂದಿದ್ದಕ್ಕೆ ಶೋಗೆ. ನಿಮ್ಗೆ ಇಷ್ಟ ಇದ್ರೆ 4 ಜನ ಕೇಳಿ. ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸ ಆಶೀರ್ವಾದ ಇರಲಿ. Thank you.
ಈ ಚಿತ್ರನ ನನಗೆ ಸಜೆಸ್ಟ್ ಮಾಡಿದ್ದು ಯಾರು ಗೊತ್ತಾ? ಶರಣ್ ಅಣ್ಣ. ಶರಣ್ ಸರ್ ಫೋನ್ ಮಾಡಿ, "ಏ, ಈ ಫಿಲಮ್ನ ನೋಡಿ ತುಂಬ ಚೆನ್ನಾಗಿದೆ" ಅಂತ ಹೇಳಿದ್ರು.
ಹಾ, ನಿನ್ನೆ ನಿನ್ನೆ.
ಇಲ್ಲ ಅಣ್ಣ, ಇವತ್ತು ಹೋಗ್ತಾ ಇದ್ದೀನಿ ಅಂತ ಹೇಳಿದೆ. So coincidence. Thanks to Sharan sir, thank you so much.
Thank you.